ಸಂಘದ ಹುಲಿಬೆಲೆ ವಿವಿಧ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಈ ಚುನಾವಣೆ ಯಾವತ್ತು ಇದುವರೆಗೂ ನಡೆದಿಲ್ಲ. ನಾವು ಮೊದಲಿಂದನೂ ಹಿರಿಯರೆಲ್ಲನೂ ಇನಾಮ್ನೆಸ್ ಆಗಿ ಯಾರು ಇಂಥವ್ರು ಇರಬೇಕು ಅಂತ ಮಾಡ್ತಾ ಇದ್ರು, ಅದನ್ನ ನಡ್ಕೊಂಡೇ ಬರ್ತಾ ಇತ್ತು. ಈ ಒಂದು ಬಾರಿ ಕೆಲವರು ನಮಗೆ ನೀವು 30 ವರ್ಷದಿಂದ ಅಧಿಕಾರ ಇದ್ದೀವಿ, ನಮ್ಗೆ ಅಧಿಕಾರ ಕೊಡಿ ಅಂತ ಏನೋ ಮಾತಾಡಿದಾಗ ಮಾತಿಗೆ ಮಾತು ಬೆಳೆದು ಇವತ್ತು ಚುನಾವಣೆ ನಡಿಬೇಕಾಯ್ತು ಅನಿವಾರ್ಯವಾಗಿ. ಇವತ್ತು ಚುನಾವಣೆ ನಡೆದಿದೆ. 10 ಚುನಾವಣೆ 2 ನಮ್ಮದು ಇನಾಮ್ನೆಸ್ ಆಗಿತ್ತು ಮೊದಲೇ, ಠೇವಣಿದಾರರು ಮತ್ತು ST candidate, ಮತ್ತು 10 ಸೀಟ್ಗೆ ಇವತ್ತು ಚುನಾವಣೆ ನಡೀತು. 10ಕ್ಕತ್ತು ನಾವು ಕಾಂಗ್ರೆಸ್ ಪರವಾಗಿ ಗೆದ್ದಿದ್ದೀವಿ. SN Narayanaswamy ಅವರ ಕೈ ಬಲಪಡಿಸಿದ್ದೀವಿ. ಇವತ್ತು ನಮ್ಮ ಎಲ್ಲ ನಮ್ಮ ಇವತ್ತೇನು ನಮ್ಮ ಸಹಕಾರಿಗಳಿದ್ದಾರೆ, ಎಲ್ಲ ಜನರು ನಮಗೆ ಎಲ್ಲರೂ ಒಲವು ಕೊಟ್ಟು ನಮ್ಮನ್ನ ಗೆಲ್ಲಿಸೋದಕ್ಕೆ ಎಲ್ಲರೂ ಸರ್ವ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ರೈತರು, ಮಹಿಳಾ ಸಂಘಗಳವರು, ಎಲ್ಲ ನಮ್ಮ ಸಂಘ ಶಕ್ತಿಗಳವರು ಎಲ್ಲರೂ ನಮಗೆ ಇವತ್ತು ಸಾಥ್ ಕೊಟ್ಟಿದ್ದಾರೆ. ಎಲ್ರಿಗೂ ನಾವು ಧನ್ಯವಾದನ ಹೇಳ್ತಾ ಇದ್ದೀವಿ.
ಚುನಾವಣೆ ಈಗ ನಮ್ಮ ನಾರಾಯಣಸ್ವಾಮಿ ಹೇಳ್ದಂಗೆ ಅನಿವಾರ್ಯ ಇರಲಿಲ್ಲ. ಈ ಸಂಘ ಸ್ಥಾಪನೆಯಾಗಿ 62 ವರ್ಷ ಆಗಿದೆ. ಇದುವರೆಗೂ ಚುನಾವಣೆ ಅಂತ ಇರಲಿಲ್ಲ. ಈಗ ನಮ್ಮ ವಿರೋಧ ಪಕ್ಷದವರೆಲ್ಲ ಏನು ಅನ್ಕೊಂಡ್ರೆ, ಚುಕ್ಕಾಣಿ ನಾವೇ ಹಿಡಿತೀವಿ, ಚುಕ್ಕಾಣಿ ನಾವೇ ಹಿಡಿತೀವಿ, ನಾವೇ ಹಿಡಿಲೇಬೇಕು, ನಮ್ಮದೇ ಅಂತ. ನಾವು ಹೇಳಿದ್ವಿ, ಏನು ಬೇಡ, ಚುನಾವಣೆ ಬೇಡ, ಸಂಘಕ್ಕೆ ಹೊರೆ ಆಗುತ್ತೆ ಅಂತ. ಎಷ್ಟು ಹೇಳಿದ್ರು ಅವರು ಇದು ಮಾಡಿಲ್ಲ, ನಾವು ಚುನಾವಣೆ ಹೋಗ್ಬಿಟ್ಟು ಚುಕ್ಕಾಣಿ ಹಿಡಿತೀವಿ ಅಂತ. ಆದರೆ ಸಿದ್ದರಾಮಯ್ಯನವರು ಕೊಟ್ಟಿರೋಂಥ ನಮ್ಮ 5 ಗ್ಯಾರಂಟಿಗಳು ನಮ್ಮ ಒಂದು ಸಂಘಕ್ಕೆ ಒಂದು ಬಲ ಬಂದಿದೆ ಅಂದ್ಕೊಳ್ತೀನಿ. ಹಾಗೂ ನಾವು ಈಗ 5 ವರ್ಷದಿಂದ ಸರ್ಕಾರ ನಾನೇ ಅಧ್ಯಕ್ಷನಾಗಿ, ತದನಂತರ ಬಸವರಾಜ್ ಅವರ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ. ಅದನ್ನು ರೈತರು ನಮ್ಮನ್ನು ಒಪ್ಪಿ ಮತ್ತೆ ನಮಗೆ ಅಧಿಕಾರ ನೀಡಿದ್ದಾರೆ. ಅವರಿಗೆಲ್ರಿಗೂ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಸಂಘ ಇನ್ನಷ್ಟು ಅಭಿವೃದ್ಧಿ ಮಾಡಬೇಕಂತ ನಮ್ಮಲ್ಲಿ ಹುರುಪು ಬಂದಿದೆ. ಯಾಕಂದರೆ ಇನ್ನೂ ಹೊರ ಜಾಸ್ತಿ ಹಾಕಿದ್ದಾರೆ, ರೈತರು ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ. 10 ಸೀಟಿಗೆ ಚುನಾವಣೆ ನಡೆದು 10ಗೂ ಗೆದ್ದಿದ್ದೀವಿ. ಅದರಿಂದ ಎಲ್ಲ ಮತ ನೀಡಿದಂಥ ನಮ್ಮ ಮತ ಬಾಂಧವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಬಾಂಧವರಿಗೆ ಕೃತಜ್ಞತೆಗಳು ಸಲ್ಲುತ್ತಾ, ಏನು ಇವತ್ತು ನಮ್ಮ ಎಲ್ಲ ಮುಖಂಡರುಗಳು, ರೈತರು ಹಾಗೂ ಸಂಘದ ಎಲ್ಲ ಶ್ರೀ ಸಂಘ ಎಲ್ಲ ಒಗ್ಗಟ್ಟಿನಿಂದಾಗಿ ಇವತ್ತು ನಮ್ಮ ಪೂರ್ತಿ 10ಕ್ಕೆ 10 ಸೀಟನ್ನು ನಾವು ಗೆದ್ಕೊಂಡಿದ್ದೀವಿ. ಇದರಿಂದ ನಮ್ಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಆಗಿದೆ. ನಾವು ಹಿಂದೆ 5 ವರ್ಷ ಆಡಳಿತ ಮಾಡಿ ನಾನು ವೆಂಕಟೇಶ್ ಅಧ್ಯಕ್ಷರಾಗಿದ್ದೀವಿ. ಇವಾಗ ಆಲ್ರೆಡಿ ನಾನು ಅಧ್ಯಕ್ಷ ಇದ್ದೆ. ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿನ ಕೆಲಸ ಮತ್ತು ಕೊಟ್ಟಿರ್ತಕ್ಕ ಜನರಿಗೆ ಕೊಟ್ಟಿರ್ತಕ್ಕಂಥ ಸಾಲ ಎಲ್ಲವನ್ನು ತಿಳ್ಕೊಂಡು ಇದೇ ಸದಸ್ಯರನ್ನ ಗೆಲ್ಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಒಳ್ಳೆ ಅಭಿವೃದ್ಧಿ ಆಗ್ಬೋದು ಅನ್ನೋ ದೃಷ್ಟಿಯಿಂದ ರೈತರೆಲ್ಲ ನಮಗೆ ಬೆಂಬಲ ಕೊಟ್ಟು, ಹೆಚ್ಚಿನ ರೀತಿಯಾಗಿ ಬೆಂಬಲ ಕೊಟ್ಟು, ಇನ್ನೂ ಜವಾಬ್ದಾರಿ ಕೊಟ್ಟು 10ಕ್ಕೆ 10 ಸೀಟನ್ನು ಗೆಲ್ಸ್ಕೊಂಡಿದ್ದೀವಿ. ಆದ್ದರಿಂದ ಎಲ್ಲ ಮತ ಬಾಂಧವರಿಗೂ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.